Hi friends, welcome back to Arsikere Arun YouTube channel. ತುಂಬ ದಿನ ಆಯಿತು ಲಾಂಗ್ ವಿಡಿಯೋ ಮಾಡಿ, ಡೈಲಿ ಶಾರ್ಟ್ ವಿಡಿಯೋಗಳೇ ಮಾಡಿಬಿಡ್ತಾ ಇದ್ದು. ಹಾಗಾಗಿ ಇವತ್ತೊಂದು ಲಾಂಗ್ ವಿಡಿಯೋ ಮಾಡೋಣ ಅಂತ ಇವತ್ತೊಂದು ಲಾಂಗ್ ಮಾಡ್ತಾಯಿದ್ದೀನಿ. ಏನಿಲ್ಲ friends, 3 weeks back Rapido bike taxi ಬಗ್ಗೆ ವಿಡಿಯೋ ಮಾಡಿದ್ದೆ, ಮತ್ತು ಅದಾದಮೇಲೆ ಯಾವುದೂ ಮಾಡಿಲ್ಲ. ಅದಕ್ಕೆ ಅದ್ರ ಬಗ್ಗೆ ಇವತ್ತು ಮತ್ತೊಂದು ವಿಡಿಯೋ ಮಾತಾಡೋಣ ಅಂತ ಮಾಡ್ತಾಯಿದ್ದೀನಿ. 6ನೇ ತಾರೀಕಿಗೆ 3 ಮಂತ್ಸ್ ಆಗೋಯ್ತು ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿ. ಇದ್ರ ಬಗ್ಗೆ ಕೇಸ್ ನಡೀತಾನೇ ಇದೆ ಕೋರ್ಟಲ್ಲಿ. ತೀರ್ಪು ಮಾತ್ರ ಇನ್ನೂ ಫೈನಲ್ ಡಿಸೈಡ್ ಆಗ್ತಾನೇ ಇಲ್ಲ. ಇವತ್ತು ನಾಳೆ, ಇವತ್ತು ನಾಳೆ ಹಿಂಗೆ ಮುಂದೂಡ್ತಾನೆ ಇದ್ದಾರೆ. ಯಾಕೆ ಇದ್ರ ಬಗ್ಗೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ನ್ಯೂಸ್ ಚಾನಲ್ನಲ್ಲಿ ಬೇಡವಿಲ್ಲದ ವಿಚಾರಗಳು ಎತ್ತಿ ಬೆಳಿಗ್ಗಿಂದ ಸಾಯಂಕಾಲ ತನಕ ಅದೇ ಮಾತಾಡ್ತಾ ಇರ್ತಾರೆ. ಈ ದರ್ಶನ್ ಒಂದು ನ್ಯೂಸ್ ಇಟ್ಕೊಂಡಾರೆ, ಬೆಳಿಗ್ಗೆ ಆದರೂ ಅದೇ, ಸಾಯಂಕಾಲ ಆದರೂ ಅದೇ, ಬೇರೆ ಕೆಲಸನೇ ಇಲ್ಲ ಅವ್ರಿಗೆ. ಚಾನಲ್ ಅವ್ರಿಗೆ TRPಗೋಸ್ಕರ ಏನು ಬೇಕು ಹೇಳಿದ್ದು ಹೇಳಿದ್ದು ಅದನ್ನೇ ಮಾಡ್ತಾರೆ. ಇಲ್ಲಿ 1.5 ಲಕ್ಷ ಜನ ಕೆಲಸವಾಯಿತು ರಾಪಿಡೋ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿ. ಇದ್ರ ಬಗ್ಗೆ ಯಾವ್ದಾದ್ರು ಒಂದು ನ್ಯೂಸ್ ಚಾನಲ್ಲಾರು ಮಾತಾಡಿದ್ದಾರೆ ಇವತ್ತಿನವರೆಗೂ? ಮಾತಾಡಿಲ್ಲ. ಯಾಕೆಂದರೆ ಅವ್ರಿಗೆ ಅದು ನೆಸೆಸಿಟಿ ಇಲ್ಲ, TRP ಬರಲ್ಲ ಇದ್ರ ಬಗ್ಗೆ ಎಲ್ಲ ಮಾತಾಡಿದರೆ. ಅವ್ರಿಗೆ ಬೇಕಾಗಿರೋದೇನು ಮೈನು TRP, publicity. ಅದಕ್ಕೋಸ್ಕರ ಎಷ್ಟು ಜನ ಕೆಲಸ ಹೋಗಿದೆ, ಎಷ್ಟು ಜನ ಅವ್ರ ಮನೇಲಿ ನೆಮ್ಮದಿ ಹಾಳಾಗಿದೆ, ಇದರಿಂದ ಎಷ್ಟು ಜನ ನೀವು ಊಟ ಮಾಡ್ತಾಯಿದ್ರು ಅದು ಇಲ್ಲ. ಇವತ್ತು ಒಂದಲ್ಲ ಎರಡಲ್ಲ 1.5 ಲಕ್ಷ ಜನ ಕೆಲಸ ಹೋಯಿತು. ಯಾರು ಇದ್ರ ಬಗ್ಗೆ ಒಬ್ಬರಾರು ಮಾತಾಡಿದಾರಾ? ಯಾರೂ ಮಾತಾಡಿಲ್ಲ. ಯಾರು ಫೇಮಸ್ ಯೂಟ್ಯೂಬರ್ ಮಾತಾಡ್ತಾರಾ? ಅವರು ಮಾತಾಡಲ್ಲ. ಇಂಥ ಒಬ್ರಿಗೆ ಕಷ್ಟ ಅಂದಾಗ ಒಬ್ಬ ಧ್ವನಿ ಎತ್ತಿ ಮಾತಾಡ್ಬೇಕು ಯಾರಾದರೂ ದೊಡ್ಡ ದೊಡ್ಡವರು. ಅವಾಗ ಗೌರ್ಮೆಂಟ್ಗೆ ಗೊತ್ತಾಗುತ್ತೆ ಇದ್ರ ಬಗ್ಗೆ ಏನಾಯಿತು ಏನಾಯ್ತು ಅಂತ. ಅವಾಗ ಅವರು ವಿಚಾರಣೆ ಮಾಡ್ತಾರೆ. ಯಾರು ಮಾತಾಡಿಲ್ಲ ಅಂದ್ರೆ ಹಿಂಗೆ ಗೊತ್ತಾಗುತ್ತೆ ಅವ್ರಿಗೆ? ಈ ಕೇಸ್ ಹಂಗೆ ಕ್ಲೋಸ್ ಮಾಡಿಬಿಡ್ತಾರೆ. ಪಾಪ ಕೆಲಸ ಕಳ್ಕೊಂಡಿರೋ ಪರಿಸ್ಥಿತಿ ಏನಾಗಬೇಕು ಹೇಳಿ? ಇದ್ರ ಬಗ್ಗೆ ಮಾತಾಡೋರೇ ಯಾರೂ ಇಲ್ದಂಗೆ ಆಗಿದ್ದಾರೆ. ನ್ಯೂಸ್ ಸರ್ಗಂತನೂ ಬೆಳಿಗ್ಗೆ ಆದರೆ ದರ್ಶನ್ದು, ಮಧ್ಯಾಹ್ನ ಆದರೆ ಅದು ಯಾವ ಧರ್ಮಸ್ಥಳದೊಂದು ವಿಚಾರ ಎತ್ಕೊಂಡು ಕೂತ್ಕೊಂತಾರೆ. ಇವತ್ತಿನವರೆಗೂ ಅದರಲ್ಲಿ ಯಾವುದೇ ಥರ ತನಿಖೆ ಮಾಡಿದ್ರು ಏನೂ ಸಿಕ್ಕಿಲ್ಲ. ಅದಾದಮೇಲೆ ಯಾವುದೋ ಅಲ್ಲಿ ಮಳೆ ಆಯಿತು, ಪಾಕಿಸ್ತಾನದಲ್ಲಿ ಅಷ್ಟು ಜನ ಸತ್ತೋದ್ರು, ನೀರಲ್ಲಿ ಕೊಚ್ಕೊಂಡು ಹೋದರು, ಹಿಂಗೆಲ್ಲ ಹೇಳ್ತಾರೆ. ಪಾಕಿಸ್ತಾನ ಎಲ್ಲ ಕಟ್ಕೊಂಡು ನಮ್ಗೆ ಏನಾಗಬೇಕಾಯ್ತು ಸ್ನೇಹಿತರೆ? ಇಲ್ಲಿ ನಮ್ಮ ತಟ್ಟೆಲಿ ಹೆಗ್ಣ ಬಿದ್ದಿದೆ, ಇನ್ನೊಬ್ರ ತಟ್ಟೆಲಿ ಸೊಳ್ಳೆ ಯಾಕೆ ಹೊಡಿಬೇಕು ನಾವು ಹೇಳಿ? ಇಲ್ಲಿ ನಮ್ಮ ದೇಶದಾಗಿರೋ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡ್ರೆ ಸಾಕಾಗಿದೆ. ಅಲ್ಲೇದೆಲ್ಲ ಹೇಳ್ಕೊಂಡು ಕೂತ್ಕೊಂತಾರೆ ನ್ಯೂಸ್ ಚಾನಲವರು, ಅಲ್ಲಿ ಹಂಗೆ ಆಯಿತು ಇಲ್ಲಿ ಹಿಂಗಾಯ್ತು ಅಂತಾನೆ. ಇಲ್ಲೇ 1.5 ಲಕ್ಷ ಜನ ಕೆಲಸ ಹೋಗಿ ಸಾಯ್ತಾ ಇದ್ದಾರೆ ಇವತ್ತು ಊಟ ಇಲ್ದಲ್ಲಿ ನೆಮ್ಮದಿಯಾಗಿ. ಅದು ಬಿಟ್ಟು ಅಲ್ಲಿ ಮಳೆ ಬಂದು ಪಾಕಿಸ್ತಾನದಲ್ಲಿ ಅಷ್ಟು ಜನ ಸತ್ತರು, ಎಷ್ಟು ಜನ ಸತ್ತರು, ಯಾರಿಗೇನಾದ್ರೂ ನಮಗೇನಾಗಬೇಕೈತೆ? ಫಸ್ಟು ನಾವು ಚೆನ್ನಾಗಿರ್ಬೇಕಲ್ವ ಇಲ್ಲಿ. ಇದ್ರ ಬಗ್ಗೆ ಮಾತಾಡ್ಬೇಕಲ್ಲ ನ್ಯೂಸ್ ಚಾನಲವರು ಫಸ್ಟು. ಯಾಕೆ ಬ್ಯಾನ್ ಮಾಡಿದರು, ಇದರಿಂದ ಏನು ಪ್ರಾಬ್ಲಮ್ ಆಗ್ತಿದೆ ಜನಕ್ಕೆ, ಟ್ರಾಫಿಕ್ ಸಮಸ್ಯೆ ಎಷ್ಟಾಗಿದೆ ಬ್ಯಾನ್ ಆದಮೇಲೆ, ಇದ್ರ ಬಗ್ಗೆ ಮಾತಾಡೋರೆ ಯಾರೂ ಇಲ್ಲ. ಮೆಟ್ರೋ ಕೂಡ ಬಂತು ಇವಾಗ ನಮ್ಮ ವಂಶದ್ರ ಕಡೆಗೆ, ಆದರೂ ಏನು ಟ್ರಾಫಿಕ್ ಏನು ಕಮ್ಮಿ ಮಾಡೋಕ್ಕಾಗಲ್ಲ. ಇನ್ನು ಈ ಆಟೋಗಳ ಸಂಖ್ಯೆ ಎಷ್ಟಾಗಿದೆ, 3 ಲಕ್ಷ ಅಧಿಕ ಆಟೋಗಳಿದ್ದಾವೆ.
ಆಟೋಕ್ಕೆ ಮುಂಚೆ ಎಲ್ಲ 100 ರೂಪಾಯಿಗೆ ಹೋಗ್ತಾ ಇದ್ವಿ ಈಗ ನಾವು ಚಂದಾಪುರಕ್ಕೆ, ಇವಾಗ 150 ರುಪೀಸ್ ಆಗಿದೆ. ಆಟೋ ಚಾರ್ಜ್ ಕೂಡ ಜಾಸ್ತಿ ಆಯಿತು. ಮೊನ್ನೆ ಲಾಸ್ಟ್ ಟೈಮ್ ನಾವು ಮೆಜೆಸ್ಟಿಕ್ಕಿಗೆ ಹೋದಾಗ 450 ಬಂದಿತ್ತು ಕ್ಯಾಬಲ್ಲಿ ನಾನು ಬುಕ್ ಮಾಡ್ಕೊಂಡು ಹೋದಾಗ. ಈ ಸರಿ 600 ಬರ್ತಾ ಇದೆ. ಹಾಗೆ ಎಲ್ಲಿಂದ ಎಲ್ಲಿಗೆ ಡಿಫ್ರೆನ್ಸ್ 150 ರುಪೀಸ್ ಇನ್ಕ್ರೀಸ್ ಆಗಿದೆ. ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ಇವರೆಲ್ಲ ರೇಟ್ ಜಾಸ್ತಿ ಆಗ್ತಾ ಇದೆ, ಆದರೆ ಬೈಕ್ ಟ್ಯಾಕ್ಸಿ ಮಾತ್ರ ಬ್ಯಾನ್ ಮಾಡಿಕೊಂಡಿಸಿದ್ದಾರೆ ಸರ್ಕಾರ. ಮೊನ್ನೆ ಏನೋ ಹೇಳ್ತಾ ಇದ್ರು ರಾಮಲಿಂಗಾರೆಡ್ಡಿ ಅವರು, ಹೈಕೋರ್ಟಿಂದ ಪರ್ಮಿಷನ್ ಬಂದರೆ ನಮ್ಮದೇನು ಅಭ್ಯಂತರ ಇಲ್ಲ, ನಮ್ಮದು ಪರ್ಮಿಷನ್ ಕೊಡ್ತೀವಿ ಅಂತ. ಅದು ಹೈಕೋರ್ಟ್ ಅವ್ರಿಗೆ ಹೇಳ್ಬೋದಲ್ಲ ಪರ್ಮಿಷನ್ ಕೊಡಿ ಅಂತ. ಇವರು ಯಾಕೆ ಹೇಳ್ತಾ ಇಲ್ಲ ಮತ್ತೆ? ಅವ್ರು ಪರ್ಮಿಷನ್ ಕೊಟ್ಮೇಲೆ ಇವ್ರು ಏನು ಕೊಡಲ್ಲ ಅನ್ನೋ ನೆಸೆಸಿಟಿನೇ ಇಲ್ಲ, ಕೊಡಲೇಬೇಕಾಗತ್ತೆ. ಹಾಂ, ಏನು ಮಾಡೋದೋ ಗೊತ್ತಿಲ್ಲ ಬಾಬಾ. ತುಂಬ ಜನ ಕೆಲಸ ಹೋಯ್ತು, ಅವರೆಲ್ಲ ಏನು ಮಾಡಬೇಕು? ಬೇರೆ ಕೆಲಸ ಗೊತ್ತಿಲ್ಲ ಮಾಡೋಕ್ಕೆ, ಏಜ್ ಆಗಿರ್ತದೆ, ಏನು ಕೆಲವರು ಓದಿರಲ್ಲ, ಇಂಥವರೆಲ್ಲ ತುಂಬ ಕಷ್ಟದಲ್ಲಿರ್ತಾರೆ. ಅವರ ನೂರಾರು ಕಮಿಟ್ಮೆಂಟ್ ಇರ್ತವೆ. ಹೆಂಗೋ ತಿಂಗಳಿಗೆ ಒಂದು 30,000 ರಿಂದ 40,000 ದುಡಿತಾಯಿದ್ರು. ಇವತ್ತು ಕಂಪ್ನಿಗಳಿಗೆ ಹೋದರೆ 10,000 ರಿಂದ 15,000, 20,000 ಮ್ಯಾಕ್ಸಿಮಮ್ ಅಷ್ಟೇ ಕೊಡೋದು. ಆ ಸ್ಯಾಲ್ರಿ ತಗೊಂಡು ಏನು ಮಾಡೋಕ್ಕಾಗತ್ತೆ ಹೇಳಿ? ತುಂಬ ಕಷ್ಟ ಆಗ್ತಾಯಿದೆ ಎಲ್ಲರ ಜೀವನ. ಇದನ್ನು ಸ್ವಲ್ಪ ಗೌರ್ಮೆಂಟು ಆಲೋಚನೆ ಮಾಡಬೇಕು ಇದ್ರ ಬಗ್ಗೆನೂ ಸ್ವಲ್ಪ. ಆದಷ್ಟು ಬೇಗ ಪರ್ಮಿಷನ್ ಕೊಡೋಕ್ಕೆ ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕು. ಇಲ್ಲಾಂದ್ರೆ ತುಂಬ ಕಷ್ಟ ಆಗುತ್ತೆ. ಇಲ್ಲ ಅವರಿಗೆಲ್ಲ ಕೆಲಸ ಆಲ್ಟರ್ನೇಟಾಗಿ ಒಂದು ಕೆಲಸ ಕೊಡಲಿ, ಅದನ್ನು ಮಾಡಲ್ಲ. ಇಲ್ಲ ಈ ನ್ಯೂಸ್ ಚಾನಲ್ ಯಾರೋ ಸ್ವಲ್ಪ ಏನಾದ್ರು ಹೇಳ್ತಾರೆ ಅದ್ರ ಬಗ್ಗೆ. ಇವತ್ತಿನವರೆಗೂ ಯಾವುದೇ ಒಂದು ನ್ಯೂಸ್ ಚಾನಲನ್ನು ರಾಪಿಡೋ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದೆ ಅಂತ ಹೇಳಿ ಏನು ಆದಮೇಲೆ ಏನು ಪ್ರಾಬ್ಲಮ್ ಆಯಿತು, ಅಷ್ಟು ಜನಕ್ಕೆ ಕೆಲಸ ಹೋಯ್ತು, ಅವ್ರು ಏನು ಪ್ರಾಬ್ಲಮ್ ಅನುಭವಿಸ್ತಾ ಇದ್ದಾರೆ, ಅವ್ರ ಫ್ಯಾಮಿಲಿ, ಒಂದು ನ್ಯೂಸ್ ಚಾನಲ್ ಇದ್ರ ಬಗ್ಗೆ ಮಾತಾಡಿದಾರಾ? ಮಾತಾಡಿಲ್ಲ. ಯಾರ್ಯಾರು ಮಾತಾಡಿಲ್ಲ. ಅವ್ರಿಗೆ ಬೇಕಾಗಿಲ್ಲ ಇವೆಲ್ಲ ವಿಷಯಗಳು. ಅವ್ರಿಗೆ ಏನು ಮೇಯ್ನ್ TRPಗೆ ಬೇಕೋ ಅಷ್ಟು ಮಾತ್ರ ಮಾತಾಡ್ತಾರೆ ಅಷ್ಟೇ. ಜನಗಳು ಕಷ್ಟ ಸುಖ ವಿಚಾರಿಸೋಕೆ ಆಗಲ್ಲ ಯಾರ ಕೈಲೂ. ಫಸ್ಟು ಜನಗಳು ಕಷ್ಟ ಸುಖ ವಿಚಾರಿಸಿ, ಅವ್ರಿಗೇನೋ ತೊಂದರೆ ಆದಾಗ ಅದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡಿ, ಖಂಡಿತ ಜನಗಳು ನಿಮಗೆ ಸಪೋರ್ಟ್ ಮಾಡ್ತಾರೆ ಅವಾಗ ಎಲ್ಲರೂ. ಸುಮ್ಮನೆ ನಿಮ್ಮ TRPಗೋಸ್ಕರ ನೀವು ಮಾತಾಡ್ತೀರಾ, ಇಲ್ಲದೇ ಇರೋ ವಿಚಾರಗಳಲ್ಲಿ ಎತ್ತೆತ್ತಿ ಎಣಿಸ್ತೀರಾ. ಬೆಳಗ್ಗೆ ಸಾಯಂಕಾಲ ದರ್ಶನ್ ದರ್ಶನ್ ದರ್ಶನ್, ಬೇರೆ ನ್ಯೂಸೇ ಇಲ್ಲ ನಿಮಗೆ. ಅದು ಬಿಟ್ಟರೆ TVಲಿ ಯಾವ ಚಾನಲ್ಗೆ ಹಾಕಿ ಅದೇ, ಯಾವ ಚಾನಲ್ಗೆ ಹಾಕಿ ಅದೇ, ಅದು ಬಿಟ್ಟರೆ ಧರ್ಮಸ್ಥಳ. ಸುಮಾರು ಒಂದು ತಿಂಗಳಿಂದ ಬರೀ ಇದೇ ನ್ಯೂಸ್ ನೋಡಿ ನೋಡಿ ನಮಗೂ ಬೇಜಾರಾಗೋಗಿದೆ. ಎಷ್ಟಿದ್ದಾವೆ, ಎಷ್ಟು ಜನಕ್ಕೆ ಕೆಲಸ ಇಲ್ಲ, ಎಷ್ಟು ರೋಡ್ಗಳು ಅವ್ಯವಸ್ಥೆ ಆಗಿ ಮಳೆ ಬಂದು ಗುಂಡಿ, ರೋಡ್ಗಳು ಚರಂಡಿ, ರೋಡಲ್ಲವು ಚರಂಡಿ ಥರ ಆಗೋಗಿದ್ದಾವೆ, 2 ಅಡಿ 3 ಅಡಿ ನೀರು ರೋಡ್ಗಳಲ್ಲಿ. ಇಂಥವೆಲ್ಲ ಮಾಡಿ ತೋರಿಸ್ರಿ. ಈ ಥರ ಎಷ್ಟು ವರ್ಸ್ಟ್ ಆಗಿದೆ ರೋಡ್ಗಳು, ಜನಗಳು ಓಡಾಡೋಕ್ಕೆ ಎಷ್ಟು ತೊಂದರೆ ಆಗ್ತಾಯಿದೆ, ವೆಹಿಕಲ್ಸ್ ಓಡಾಡೋಕೆ ಆಗ್ತಾಯಿಲ್ಲ. ಇವೆಲ್ಲ ಯಾರು ನ್ಯೂಸ್ ಮಾಡೋರೇ ಇಲ್ಲ, ತೋರ್ಸೋರೇ ಇಲ್ಲ. ಬರೀ ಹೇಳಿದ್ನೇ ಹೇಳ್ಕೊಂಡು ಬೆಳಗಿನ ಸಾಯಂಕಾಲ ತನಕ ಅದನ್ನೇ ಮಾಡ್ಕೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ನಾವು ಎಷ್ಟು ಅಂತ ಹೇಳೋಕ್ಕಾಗತ್ತೆ. ನಾನು ಆಲ್ರೆಡಿ 3-4 ವೀಡಿಯೋ ಮಾಡಿದ್ದೀನಿ ರಾಪಿಡೋ ಬೈಕ್ ಟ್ಯಾಕ್ಸಿ ಬಗ್ಗೆ. ಇದು 3ನೇ ವೀಡಿಯೋನ 4ನೇ ವೀಡಿಯೋ ಇರಬೇಕು. ಆದಷ್ಟು ಬೇಗ ಪರ್ಮಿಷನ್ ಕೊಟ್ಟರೆ ಎಲ್ಲರಿಗೂ ತುಂಬ ಒಳ್ಳೇದಾಗುತ್ತೆ.
ಹೋಗಿರ್ತಕ್ಕಂಥ ನೆಮ್ಮದಿ ಎಲ್ಲರಿಗೂ ವಾಪಸ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ವಿಡಿಯೋನ ತುಂಬ ಜಾಸ್ತಿ ಜನ ತಲುಪೋವರೆಗೂ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day.